ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರೂಮಲ್ಲಿ ಕೂತಿದ್ದ ಅರ್ಜುನ್, ಚಿಕ್ಕು ಹೇಳಿದ್ದು ಕರೆಕ್ಟು, ಅದೇನೇ ಕಷ್ಟ ಬಂದರೂ ನಾನು ಭಾರ್ಗವಿ ಒಟ್ಟಾಗಿರಬೇಕು, ಒಟ್ಟಾಗಿ ಎದುರಿಸಬೇಕು, ನಾವಿಬ್ಬರು ಒಂದು ಟೀಮ್ ಅನ್ನೋದನ್ನು ನೆನ್ಪಿಟ್ಕೋಬೇಕು, ಆಗ ಯಾರಿಂದನೂ ನಮ್ಮನ್ನು ಬೇರೆ ಮಾಡೋಕ್ಕಾಗಲ್ಲ. ಭಾರ್ಗವಿ ಬರಲಿ, ಅವ್ರು ಅದೆಷ್ಟೇ ಬೈದರೂ ನಾನು ಬೇಜಾರು ಮಾಡ್ಕೊಳ್ಳಲ್ಲ, ಬೈದರೆ ಸುಮ್ಮನೆ ಇರ್ತೀನಿ, ಅತ್ತರೆ ಸಮಾಧಾನ ಮಾಡ್ತೀನಿ, ತಾಳ್ಮೆಯಿಂದ ಎಲ್ಲನೂ ಅರ್ಥ ಮಾಡಿಸ್ತೀನಿ. ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತಾರೆ, ನಮ್ಮ ಈ ಮನಸ್ತಾಪನೂ ಅಷ್ಟೇ ಮುಂದುವರಿದೆ, ಇವತ್ತೇ ಮುಗ್ದು ಹೋಗಬೇಕು ಅಂತ ಯೋಚನೆ ಮಾಡ್ತಾನೆ ಅರ್ಜುನ್. ಈಚೆ ಬೃಂದ ಭಾರ್ಗವಿನ ನೋಡಿ ನನ್ನ ಜೀವನ ಹಾಳು ಮಾಡಿ ನನ್ನ ಮನೆಗೆ ಬಂದು ನನ್ನ ಕಣ್ಮುಂದೆ ಸಂತೋಷವಾಗಿರಬೇಕು ಅಂದ್ಕೊಂಡಿದ್ದೇನೆ, ಅದು ಯಾವತ್ತಿಗೂ ಸಾಧ್ಯ ಇಲ್ಲ. ಇದಿನ್ನು ಬರೀ ಆರಂಭ. ಒಂದು ನೀನೇ ಅರ್ಜುನ್ನ ಬೇಡ ಅಂತ ಮನೆ ಬಿಟ್ಟು ಹೋಗಬೇಕು, ಇಲ್ಲ ಅವನೇ ನಿನ್ನನ್ನು ಮನೆಯಿಂದ ಆಚೆ ಹಾಕಬೇಕು, ಹಾಗೆ ಮಾಡ್ತೀನಿ ಅಂತ ಯೋಚನೆ ಮಾಡ್ತಾಳೆ. ಭಾರ್ಗವಿ ಹಾಲು ಲೋಟ ತಗೊಂಡು ಬೆಡ್ರೂಮ್ಗೆ ಬರ್ತಾಳೆ. ಆಗ ಅರ್ಜುನ್ ಅವಳ ಮುಂದೆ ನಿಂತ್ಕೊಂಡು ಅವಳನ್ನೇ ನೋಡ್ತಾ, ಭಾರ್ಗವಿ ನೀವು ಇವತ್ತು ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ, ನೀವು ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ತಗೊಳ್ಳಿ ಈ ಹಾಲನ್ನಾದರೂ ಕುಡೀರಿ ಅಂತ ಅವಳ ಕೈಯಲ್ಲಿರೋ ಹಾಲಿನ ಗ್ಲಾಸನ್ನು ಕೊಡ್ತಾನೆ. ನೀವು ಬೆಳಿಗ್ಗೆಯಿಂದ ಏನೂ ತಿಂದಿಲ್ವಲ್ಲ ಪಾರ್ಥ, ನೀವು ಕುಡೀರಿ ಅಂತಾಳೆ ಭಾರ್ಗವಿ. ನಾನು ಬಿಡಿ ಪರವಾಗಿಲ್ಲ, ನನ್ನ ಹೆಂಡತಿ ನೀವು ಚೆನ್ನಾಗಿರಬೇಕು, ತಗೊಳ್ಳಿ ಕುಡೀರಿ ಅಂತಾನೆ ಅರ್ಜುನ್. ಆಗ ಭಾರ್ಗವಿ ಹಾಲಿನ ಗ್ಲಾಸನ್ನು ತೆಗೆದು ಬಿಸಾಕ್ತಾಳೆ. ಸಿಟ್ಟಿಂದ ಅರ್ಜುನ್ನ ನೋಡ್ತಾ, ನನ್ನ ಜೀವನ ಹಾಳು ಮಾಡಿ ಈಗ ಹಾಲು ಕುಡೀರಿ ಅಂತ ನಾಟಕ ಮಾಡೋಕೆ ಬಂದಿದ್ಯಾ ಅಂತಾಳೆ. ಭಾರ್ಗವಿಯವರೇ ನಾನು ಅಂತ ಅರ್ಜುನ್ ಹೇಳುವಾಗ, ಸಾಕು, ಎಲ್ಲ ವಿಷಯಗಳನ್ನು ಸಾವಿರ ಸಲ ಯೋಚನೆ ಮಾಡು, ನಾನು ನಿನ್ನ ಈ ಬಣ್ಣದ ಮಾತುಗಳನ್ನು ಅದು ಹೇಗೆ ಇಷ್ಟು ಸುಲಭವಾಗಿ ನಂಬಿಟ್ಟೆ, ನಿನ್ನ ನಂಬಿ ಸುಲಭವಾಗಿ ಮೋಸ ಹೋಗಿಬಿಟ್ಟೆ, ನನ್ನ ಕಣ್ಣು ಮುಂದೆನೇ ಎಲ್ಲ ಬಯಲಾದ್ರೂ ಇನ್ನೂ ಯಾಕೆ ಈ ನಾಟಕ ಅಂತಾಳೆ ಭಾರ್ಗವಿ. ಭಾರ್ಗವಿ, ನಾನು ನಿಜವಾಗ್ಲೂ ನಾಟಕ ಆಡ್ತಿಲ್ಲ ಅಂತಾನೆ ಅರ್ಜುನ್. ನಾಟಕ ಆಡ್ತಿಲ್ವಾ ಅಥವಾ ನಾಟಕ ಆಡೋಕೆ ಇನ್ನೇನು ಉಳಿದಿಲ್ವಾ? ಪಾಪ ಸಂಧ್ಯಾ ಅಣ್ಣ ಅಣ್ಣ ಅಂತ ಎಷ್ಟು ಬಾಯಿ ತುಂಬ ಕರಿತಾ ಇದ್ಲು ನಿಮ್ಮನ್ನು, ಅದೆಷ್ಟು ನಂಬಿದ್ಲು, ಅವಳಿಗೆ ಮೋಸ ಮಾಡಿಬಿಟ್ರಲ್ಲ. ಇಷ್ಟೆಲ್ಲ ಆದಮೇಲೂ ಸ್ವಲ್ಪನೂ ಕರುಣೆ ಹುಟ್ಟಿಲ್ಲ, ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪನೂ ಇಲ್ಲ. ಅವಳು ಸಾವಿಂದ ಆಗಲೇ ಅರ್ಧ ಸತ್ತಿರೋ ನನ್ನನ್ನು ಪೂರ್ತಿಯಾಗಿ ಸಾಯಿಸಿ ಬಿಡಬೇಕು ಅಂತ ನಮ್ಮ ಅಪ್ಪ ಅಮ್ಮನಿಂದ ದೂರ ಮಾಡಿ ಇಲ್ಲಿಗೆ ಕರ್ಕೊಂಡು ಬಂದ್ಯಾ? ಇಷ್ಟಾದರೂ ನಿನಗೆ ಸಮಾಧಾನ ಆಗ್ತಿಲ್ವಾ? ಇನ್ನೂ ಯಾಕೆ ಈ ನಾಟಕ? ಯಾರಿಗೋಸ್ಕರ ನಾಟಕ? ಹೋ, ನಿಮ್ಮ ಅಪ್ಪಂಗೋಸ್ಕರನ? ಅಪ್ಪ ಮಗ ಇಬ್ಬರೂ ಸೇರಿ ನನ್ನ ಯಾಮಾರಿಸಿ ಬಿಟ್ರಲ್ಲ ಅಂತಾಳೆ ಭಾರ್ಗವಿ. ಭಾರ್ಗವಿ, ಡ್ಯಾಡ್ ತಪ್ಪು ತಿಳ್ಕೊಂಡಿದ್ದಾರೆ, ನಾನು ನಿಜವಾಗ್ಲೂ ಮೋಸ ಮಾಡಿಲ್ಲ, ನನ್ನ ನಂಬಿ ಪ್ಲೀಸ್ ಅಂತಾನೆ ಅರ್ಜುನ್. ಅವ್ರು ತಪ್ಪು ತಿಳ್ಕೊಂಡಿಲ್ಲ, ನಾನು ನಿನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದು ಅಂತಾಳೆ ಭಾರ್ಗವಿ. ನಿಮ್ಮ ಮೇಲೆ ಪ್ರೀತಿ ಇಲ್ಲದೆ ಎಲ್ಲರನ್ನ ಎದುರು ಹಾಕ್ಕೊಂಡು ಯಾಕೆ ನಿಮ್ಮನ್ನು ಮನೆಗೆ ಕರ್ಕೊಂಡು ಬರ್ತಿದ್ದೆ, ನೀವೇ ಯೋಚನೆ ಮಾಡಿ ಅಂತಾನೆ ಅರ್ಜುನ್. ನೀವು ಇಲ್ಲಿ ಕರ್ಕೊಂಡು ಬಂದ್ರಾ ಅಂಥ ಸಂದರ್ಭ ಎದುರಾಯಿತು, ಅನಿವಾರ್ಯವಾಗಿ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಿದ್ದು, ಇಲ್ಲ ಅಂದಿದ್ರೆ ನಿಮ್ಮ ಈ ನಾಟಕ ಅದೆಷ್ಟು ದಿನದವರೆಗೆ ನಡೀತಿತ್ತೋ ಯಾರಿಗೆ ಗೊತ್ತು ಅಂತಾಳೆ ಭಾರ್ಗವಿ. ಈ ಸಂದರ್ಭದಲ್ಲಿ ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಬರದೇ ಇರ್ಬೋದು, ಆದರೆ ನನ್ನ ಪ್ರೀತಿ ಸುಳ್ಳಲ್ಲ ಭಾರ್ಗವಿ. ಅಷ್ಟಕ್ಕೂ ಡ್ಯಾಡ್ ನಮ್ಮ ಪ್ರೀತಿನ ಒಪ್ಕೊಂಡಿದ್ದಾರಲ್ವಾ, ಅದ್ರ ಬಗ್ಗೆ ಯಾಕೆ ಖುಷಿ ಪಡ್ತಿಲ್ಲ ನೀವು ಅಂತಾನೆ ಅರ್ಜುನ್. ಈಚೆ ಬೃಂದ ಹೋಗುವಾಗ ಸಾಕ್ಷಿ ಬಂದು, ಬೃಂದ ನಾನೊಂದು ಕತೆ ಹೇಳ್ತೀನಿ ಕೇಳಿಸ್ಕೊತೀಯಾ ಅಂತಾಳೆ. ಈಗ ಮನೇಲಿ ನಡೀತಾ ಇರೋ ಕಥೆನೇ ಸಾಲ್ದಾ? ಇನ್ನೊಂದು ಕತೆ ಬೇರೆ ಹೇಳಬೇಕಾ? ಕೇಳದೇ ಇದ್ದರೆ ನೀವೆಲ್ಲಿ ಬಿಡ್ತೀರಾ? ಮುಂದುವರಿಸಿ ಅಂತಾಳೆ ವೃಂದ. ಒಂದು ಚಾಕ್ಲೇಟ್ ಡಬ್ಬ ಇದೆ. ಒಂದು ಹುಡುಗಿ ಆಸೆಯಿಂದ ಆ ಡಬ್ಬದೊಳಗೆ ಕೈ ಹಾಕ್ತಾಳೆ. ಮುಷ್ಟಿ ಪೂರ್ತಿ ಚಾಕ್ಲೇಟ್ ತಗೋತಾಳೆ. ಇನ್ನೂ ಆಸೆ ಆಗುತ್ತೆ, ಇನ್ನೂ ಒಂದು ಕೈನ ಡಬ್ಬದಲ್ಲಿ ಹಾಕ್ತಾಳೆ. ಆ ಮುಷ್ಟಿ ಪೂರ್ತಿ ಚಾಕ್ಲೇಟ್ ತಗೋತಾಳೆ. ಅತಿ ಆಸೆ ಗತಿಗೇಡು. ಕೈ ಚಾಕ್ಲೇಟ್ ಡಬ್ಬದಿಂದ ಆಚೆ ಬರಲ್ಲ. ಅವಳು ಈಗ ಏನು ಮಾಡ್ತಾಳೆ? ಎರಡೂ ಕೈಯಲ್ಲಿರೋ ಚಾಕ್ಲೇಟ್ನ ಬಿಟ್ಟರೆ ಆ ಡಬ್ಬದಿಂದ ಕೈ ಆಚೆ ಬರುತ್ತೆ. ಪಾಪ ಅಲ್ವಾ ಅಂತಾಳೆ ಸಾಕ್ಷಿ. ಕತೆ ತುಂಬ ಚೆನ್ನಾಗಿಲ್ಲ, ಬರ್ತೀನಿ ಅಂತಾಳೆ ಬೃಂದ. ಅರೆ, ನೀನು ಮಾಡಿರೋ ಕೆಲಸ ನಿನಗೆ ಚೆನ್ನಾಗಿ ಅನಿಸ್ತಿಲ್ವಾ ಅಂತಾಳೆ ಸಾಕ್ಷಿ. ಈ ಡಬ್ಬ ಉದಾಹರಣೆ ಕೊಡೋದನ್ನು ಬಿಟ್ಟು ನೇರವಾಗಿ ವಿಷಯಕ್ಕೆ ಬನ್ನಿ ಅಂತಾಳೆ ಬೃಂದ. ನೀನೇ ಮೋಸದಿಂದ ಈ ಮನೆ ಸೇರಿಕೊಂಡಿರೋಳು. ಇವಾಗ ಇವಾಗಷ್ಟೇ ನಿನ್ನನ್ನು ಸೊಸೆ ಅಂತ ನಾವು ಒಪ್ಕೋತಿದ್ವಿ. ಆದರೆ ನೀನು ನಿನ್ನ ಅಬ್ಬೇಪಾರಿ ಬುದ್ಧಿ ಎಲ್ಲಿ ಬಿಡ್ತೀಯಾ? ಸಿಕ್ಕಿರೋ ಐಶ್ವರ್ಯಕ್ಕೆ ಖುಷಿ ಪಟ್ಕೊಂಡು ನೆಮ್ಮದಿಯಾಗಿ ತೆಪ್ಪಗಿರೋದು ಬಿಟ್ಟು ನಿನ್ನ ಅತಿ ಆಸೆಯಿಂದ ನಿನ್ನ ತಂಗಿನೂ ಈ ಮನೆಗೆ ಕರ್ಕೊಂಡು ಬಂದಿದ್ದೀಯಾ ಅಲ್ವಾ? ಅವತ್ತು ನೀವಿಬ್ಬರು ಅಕ್ಕ ತಂಗಿ ಅಂತ ಗೊತ್ತಾಗಿದ ತಕ್ಷಣ ನಿಮ್ಮನ್ನು ಮನೆಯಿಂದ ಆಚೆ ಕಳಿಸಿದ್ವಿ. ಮತ್ತೆ ನಿನ್ನನ್ನು ಮನೆಯೊಳಗೆ ಸೇರಿಸ್ಕೊಳ್ಳೇಬಾರ್ದಾಗಿತ್ತು. ಪದೇ ಪದೇ ಹಾಗೆ ತಪ್ಪಿಸ್ಕೊಂಡು ಬಿಡ್ತೀನಿ ಅಂದ್ಕೊಂಡಿದ್ಯಾ? ಇನ್ನು ಮುಂದೆ ನಿನಗೆ ಉಳಿಗಾಲ ಇಲ್ಲ. ನೋಡ್ತಾ ಇರು, ಇಷ್ಟರಲ್ಲೇ ಅಕ್ಕ ತಂಗಿ ಇಬ್ಬರನ್ನು ಈ ಮನೆಯಿಂದ ಗೇಟ್ ಪಾಸ್ ಕೊಟ್ಟು ಆಚೆ ಕಳಿಸ್ತಾ ಇರ್ತೀನಿ. Wait and watch. ಏನು ಹಾಗೆ ನೋಡ್ತಿದ್ಯಾ? ನಿಜ ಹೇಳಿದ ತಕ್ಷಣ ಉರಿತಿದ್ಯಾ ನಿನಗೆ? ಹೇಳ್ತಿರೋದು ಏನು ಗುರಾಯಿಸ್ತಿದ್ಯಾ? ಗುರಾಯಿಸಿದರೆ ಕಣ್ಣು ಕಿತ್ತು ಬಿಡ್ತೀನಿ. ಈ ಮನೆ ಅನ್ನನೇ ತಿಂದು ಈ ಮನೆಗೆ ದ್ರೋಹ ಮಾಡ್ತೀಯಲ್ಲ, ನಾಚಿಕೆನಾಗಲ್ವೇ ನಿನಗೆ? ನಿನ್ನಂಥವಳಿಗೆ ನಾಚಿಕೆ ಎಲ್ಲಾಗಬೇಕು? ಶ್ರೀಮಂತ ಹುಡುಗರನ್ನು ಹೇಗಾದರೂ ಮಾಡಿ ಬುಟ್ಟಿಗೆ ಹಾಕ್ಕೊಳ್ಳೋದು, ಆಮೇಲೆ ಅವರಲ್ಲದೆ ದುಡ್ಡಲ್ಲಿ ಮಜಾ ಉಡಾಯಿಸೋದು, ಇಷ್ಟೇ ತಾನೇ ನಿಮ್ಮಂಥವ್ರ ಬದುಕು. ಬ್ಲಡಿ ಗೋಲ್ಡ್ ಡಿಗರ್ಸ್ ಅಂತಾಳೆ ಸಾಕ್ಷಿ. ಚಿಕ್ಕತ್ತೆ, ಮಾತು ಮಿತಿ ಮೀರ್ತಿದೆ, ಚೆನ್ನಾಗಿರೋದಿಲ್ಲ ಅಂತಾಳೆ ವೃಂದ. ಏನು ಚೆನ್ನಾಗಿರಲ್ಲ? ಹದ್ಮೀರಿ ಈ ಮನೆಗೆ ನಿನ್ನ ತಂಗಿನ ಕರ್ಕೊಂಡು ಬಂದಿರೋದು ನೀನೇ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತಾಳೆ ಸಾಕ್ಷಿ. ಸುಮ್ಮನೆ ಏನೇನೋ ಮಾತಾಡಬೇಡಿ ಚಿಕ್ಕತ್ತೆ. ಆ ನಿಮ್ಮ ಸುಪುತ್ರ ಮದುವೆ ಆಗಿ ಅವಳನ್ನು ಕರ್ಕೊಂಡು ಬಂದರೆ ನಾನೇನು ಮಾಡೋಕ್ಕಾಗುತ್ತೆ? ಇದರಲ್ಲಿ ನಂದೇನು ತಪ್ಪಿದೆ ಅಂತಾಳೆ ವೃಂದ. ನಿನಗೆ ಗೊತ್ತಿಲ್ಲದೆ ನಿನ್ನ ತಂಗಿ ಮದುವೆ ನಡೆದೋಯ್ತಾ? ಇದನ್ನು ನಂಬಬೇಕು ಅಂತಾಳೆ ಸಾಕ್ಷಿ. ನೀನು ನಂಬಿದ್ರೂ ಅಷ್ಟೇ, ಬಿಟ್ಟರೂ ಅಷ್ಟೇ, ನಿಜ ಅದೇ ಅಂತಾಳೆ ವೃಂದ. ನಾಯಿ ಬೌ ಬೌ ಅಂದಿದ್ದಾದರೂ ನಂಬಿಡ್ಬೋದು, ನಿಮ್ಮ ನಿಯತ್ತಿಲ್ಲದೆ ಇರೋ ನಿನ್ನನ್ನು ಅಂತೂ ನಂಬೋಕೆ ಸಾಧ್ಯನೇ ಇಲ್ಲ ಅಂತಾಳೆ ವೃಂದ. ಚಿಕ್ಕತ್ತೆ, ಇಷ್ಟು ದಿನ ಈ ಮನೆಗೋಸ್ಕರ, ಮಾವಂಗೋಸ್ಕರ, ಅವ್ರು ನಡೆಸ್ತಿರೋ ಕೇಸ್ಗೋಸ್ಕರ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ಈ ಮನೇಲಿ ಒಂದು ಮಣ ಮೇಕಪ್ ಮೆತ್ಕೊಂಡು ಚೆನ್ನಾಗಿ ಡ್ರೆಸ್ ಹಾಕ್ಕೊಂಡು ಕೂಳಿಗೆ ದಂಡ ಆಗಿರೋದು ನೀವು. ನಿಯತ್ತಿನ ಬಗ್ಗೆ ನಿಮ್ಮಿಂದ ನಾನು ಕಲಿಬೇಕಾಗಿಲ್ಲ ಅಂತಾಳೆ ಬೃಂದ. ನನ್ನ ಎದುರಿಗೆ ನಿಂತ್ಕೊಂಡು ನನಗೆ ಎದುರು ಮಾತಾಡ್ತೀಯಾ, ಎಷ್ಟು ಕೊಬ್ಬು ನಿನಗೆ ಅಂತಾಳೆ ಸಾಕ್ಷಿ. ಆಗ ಮಾವ ಅಂತಾಳೆ ಬೃಂದ. ಜೆ ಪಿ ಅಲ್ಲಿಗೆ ಬರ್ತಾರೆ. ಈಚೆ ಭಾರ್ಗವಿ ಅಂದರೆ ನಿಮ್ಮಪ್ಪ ಒಪ್ಕೊಂಡು ಬಿಟ್ಟರೆ ಸಾಕಾ? ಕೋರ್ಟಲ್ಲಿ ಅವರೇ ಸರ್ವಾಧಿಕಾರಿ, ಮನೆಯಲ್ಲೂ ಅವರೇ ಸರ್ವಾಧಿಕಾರಿ. ಆದರೆ ನನ್ನ ಜೀವನದಲ್ಲಿ ನಿರ್ಧಾರ ತಗೊಳ್ಳೋ ಹಕ್ಕನ್ನು ನಾನು ಯಾರಿಗೂ ಕೊಟ್ಟಿಲ್ಲ. ನಾನು ಅವರನ್ನು ಕಂಡ್ರೆ ಉರ್ದು ಬೀಳ್ತೀನಿ ಅಂತ ನಿಮಗೆ ಮೊದಲೇ ಗೊತ್ತಿತ್ತು. ಮತ್ತ್ಯಾಕ್ರಿ ಸುಳ್ಳು ಹೇಳಿದ್ರಿ? ಯಾಕೆ ವಿಷಯನ ಮುಚ್ಚಿಟ್ಟು ನನಗೆ ಮೋಸ ಮಾಡಿದ್ರಿ ಅಂತಾಳೆ ಭಾರ್ಗವಿ. ಅಯ್ಯೋ ಭಾರ್ಗವಿ, ನನಗೆ ಮೋಸ ಮಾಡೋ ಉದ್ದೇಶ ಇರಲಿಲ್ಲ. ನಿಮ್ಮ ಪರಿಚಯ ಆದಾಗ, ನಿಮ್ಮ ಮೇಲೆ ಪ್ರೀತಿ ಆದಾಗ, ನನ್ನ ಪ್ರೀತಿನ ನಿಮ್ಮ ಹತ್ರ ಹೇಳ್ಕೊಳ್ಳುವಾಗ ನೀವೇ ನನ್ನ ಡ್ಯಾಡ್ ವಿರುದ್ಧ ನಿಂತಿರೋ ಲಾಯರ್ ಅಂತಲೂ ಗೊತ್ತಿರಲಿಲ್ಲ ಭಾರ್ಗವಿ.
ಗೊತ್ತಾದ ಮೇಲೆ ಶಾಕ್ ಆಗಿದ್ದು ನಿಜನೇ. ನಿಮ್ಮನ್ನು ಪ್ರೀತಿಸದೆ ದೂರ ಇರೋಕೆ ಎಷ್ಟು ಪ್ರಯತ್ನ ಪಟ್ಟೆ ಗೊತ್ತಾ? ಆದರೆ ಅದು ನನ್ನ ಕೈಲಿ ಸಾಧ್ಯ ಆಗಲಿಲ್ಲ. ಅವತ್ತು ನೀವು ಪ್ರಪೋಸ್ ಮಾಡಿದ್ರಲ್ಲ, ಅವತ್ತು ನಾನು ಜೆ ಪಿ ಅಂತ ಪಾಟೀಲ್ ಮಗ ಅಂತ ಹೇಳೋಕೆ ಪ್ರಯತ್ನ ಪಟ್ಟೆ. ಆದರೆ ನಾನು ಜೆ ಪಿ ಅನ್ನುವಷ್ಟರಲ್ಲಿ ನೀವು ಅಪಾರ್ಥ ಮಾಡಿಕೊಂಡು ಸಿಟ್ಟು ಮಾಡ್ಕೊಂಡ್ರಿ. ಆಮೇಲೆ ನಿಜ ಹೇಳಿದರೆ ನೀವು ನನ್ನ ಬಿಟ್ಟು ಹೋಗ್ತೀರಾ ಅನ್ನೋ ಭಯ ನನ್ನ ಬಾಯನ್ನ ಬಾಯಿನ ಕಟ್ಟಾಕ್ತು. ಭಾರ್ಗವಿ, ಈ ಕೇಸಲ್ಲಿ ನೀವೇ ಗೆಲ್ತೀರಾ, ಸಂಧ್ಯಾಗೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆಯಲ್ಲಿ ಅದೇ ದಿನ ನಿಮಗೆ ಎಲ್ಲ ಸತ್ಯನೂ ಹೇಳಬೇಕು ಅಂದ್ಕೊಂಡೆ. ಮನೆಯವರು ಡ್ಯಾಡ್ ಯಾರೂ ಒಪ್ಪಿಲ್ಲ ಅಂತಂದರು ನಾನು ಮಾತ್ರ ನಿಮ್ಮ ಪರವಾಗಿ ನಿಲ್ಲಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಅಷ್ಟರಲ್ಲಿ ಏನೇನೋ ನಡೆದೋಯ್ತು. ನಿಮ್ಮ ಮನೇಲೂ ವಿಷಯ ಗೊತ್ತಾಯಿತು. ನಾವು ಮನೆಯಿಂದ ಆಚೆ ಬಂದ ತಕ್ಷಣ ನೀವು ನನ್ನ ಮ ಬಿಟ್ಟು ಹೋಗ್ತೀರಾ ಅಂತ ನನಗೆ ಭಯ ಆಯಿತು. ಇವಾಗ ನೀವು ನನ್ನ ಹೆಂಡತಿ, ನಾವಿಬ್ಬರು ಒಬ್ರನ್ನೊಬ್ಬರು ಬಿಟ್ಟಿರೋಕ್ಕೆ ಸಾಧ್ಯ ಇದೆಯಾ ನೀವೇ ಹೇಳಿ. ಅದಕ್ಕೆ ನಿಮ್ಮನ್ನು ನೇರವಾಗಿ ಮನೆಗೆ ಕರ್ಕೊಂಡು ಬಂದು ಎಲ್ಲರನ್ನೂ ಪರಿಚಯ ಮಾಡಿಸಿದೆ. ನಿಮಗೆ ಮೋಸ ಮಾಡೋ ಉದ್ದೇಶ ಇದ್ದಿದ್ದರೆ ನಾನು ಯಾಕೆ ಮನೆಗೆ ಕರ್ಕೊಂಡು ಬರ್ತಿದ್ದೆ ಅಂತಾನೆ ಅರ್ಜುನ್. ಕರ್ಕೊಂಡು ಬಂದೆ, ಪರಿಚಯನ ಮಾಡಿಸಿದೆ. ಅಲ್ಲಿವರೆಗೂ ತಾನೇ ನಿನ್ನ ಮೋಸದ ಕಥೆಯಲ್ಲಿ ನಿನ್ನ ಪಾತ್ರ ಇದ್ದಿದ್ದು. ನೀನು ಈ ನಾಲ್ಕು ಗೋಡೆ ಮಧ್ಯೆ ಸಮರ್ಥನೆ ಕೊಡ್ತಿದ್ಯಾ, ಆದರೆ ನಿಮ್ಮಪ್ಪ ನೀನು ಯಾಕೆ ಹೀಗೆ ಮಾಡಿದೆ ಅಂತ ನಾಲ್ಕಾರು ಜನರ ಮುಂದೆ ಹೇಳಿದ್ರಲ್ಲ, ಅವರನ್ನು ಗೆಲ್ಲಿಸಬೇಕು ಅಂತ ಹೀಗೆ ಮಾಡಿದ್ರ ನೀನು? ಎಷ್ಟು ದಿನದಿಂದ ಮಾಡಿದ್ದೆ ಈ ತಯಾರಿನ ಅಂತಾಳೆ ಭಾರ್ಗವಿ. ಅಯ್ಯೋ ಭಾರ್ಗವಿ, ನನಗೆ ಡ್ಯಾಡಿ ಎಷ್ಟು ಇಷ್ಟನೋ ನೀವು ಅಷ್ಟೇ ಇಷ್ಟ. ಯಾಕೆ ಅರ್ಥ ಮಾಡ್ಕೋತಿಲ್ಲ ಇದನ್ನು? ನಾನು ಕನಸಲ್ಲೂ ನಿಮಗೆ ಮೋಸ ಮಾಡಲ್ಲ. ನಾವು ಮದುವೆ ಆಗಿರೋದು ನಾ ಡ್ಯಾಡ್ ಅಪಾರ್ಥ ಮಾಡ್ಕೊಂಡಿದ್ದಾರೆ. ನಿಜ ಏನು ಅನ್ನೋದನ್ನು ನಾನು ಅರ್ಥ ಮಾಡಿಸ್ತೀನಿ. ಆಮೇಲೆ ನಿಮ್ಮ ಅಪ್ಪ ಅಮ್ಮಂಗೆ ವಿಷಯ ತಿಳಿಸಿ ನನ್ನ ಕ್ಷಮಿಸಿ ಅಂತ ಕಾಲಿಗೆ ಬಿದ್ದಾದರೂ ಕೇಳ್ಕೊತೀನಿ. ಇದನ್ನೆಲ್ಲ ಮಾಡೋದಕ್ಕೆ ನನ್ನ ಧೈರ್ಯ, ನನ್ನ ಬಲ ನೀವೇ ಭಾರ್ಗವಿ. ನೀವು ನನ್ನ ಜೊತೆ ನಿಂತ್ಕೊಂಡ್ರೆ ಯಾವುದೂ ಅಸಾಧ್ಯ ಇಲ್ಲ. ಪ್ಲೀಸ್ ನೀವಾದರೂ ನನ್ನ ಅರ್ಥ ಮಾಡ್ಕೊಳ್ಳಿ. ಯಾರಿಗೂ ನಮ್ಮ ಮಧ್ಯೆ ಬರೋಕ್ಕೆ ಅವಕಾಶ ಕೊಡೋದೇ ಬೇಡ. ನಾವಿಬ್ಬರು ಚೆನ್ನಾಗಿರೋಣ ಅಂತಾನೆ ಅರ್ಜುನ್. ಸರಿ, ಆದರೆ ಅದಕ್ಕಿಂತ ಮುಂಚೆ ನನ್ನ ಕೆಲವು ಪ್ರಶ್ನೆಗಳಿಗೆ ಪ್ರಾಮಾಣಿಕವಾಗಿ ಉತ್ತರ ಕೊಡಿ. ಆಮೇಲೆ ನನ್ನ ಜೀವನದ ನಿರ್ಧಾರನ ನಾನು ಮಾಡ್ತೀನಿ ಅಂತಾಳೆ ಭಾರ್ಗವಿ. ಈಚೆ ಬೃಂದ, ನೋಡಿ ಮಾವ, ಚಿಕ್ಕತ್ತೆ ನನ್ನ ಬಗ್ಗೆ ಏನೇನೋ ಮಾತಾಡ್ತಿದ್ದಾರೆ. ಆ ಭಾರ್ಗವಿನ ನಾನು ಈ ಮನೆ ಕರ್ಕೊಂಡು ಬಂದಂತೆ ಅಂತಾಳೆ. ಅಲ್ಲ ಬಾವ ನಾನು ಅಂತಾಳೆ ಸಾಕ್ಷಿ. ಅವಳು ಹೇಳ್ತಿರೋದ್ರಲ್ಲಿ ತಪ್ಪೇನಿದೆ? ಎಷ್ಟೇ ಆದರೂ ನೀನು ಅವಳ ಅಕ್ಕ, ತಂಗಿ, ಬೆನ್ನಿಗೆ ಬಿದ್ದಿರೋ ಪ್ರೀತಿ ಅಂತ ನೀನೇ ಯಾಕೆ ಈ ಪ್ಲ್ಯಾನ್ ಮಾಡಿರಬಾರ್ದು ಅಂತಾರೆ ಜೆ ಪಿ. ಅವಳನ್ನು ನನ್ನ ತಂಗಿ ಅಂತ ಹೇಳಬೇಡಿ ಮಾವ. ಅವಳು ನಾನು ಒಂದೇ ತಾಯಿಗೆ ಹುಟ್ಟಿದವರು ಅಂತ ನೆನೆಸ್ಕೊಂಡ್ರೆ ಮೈಯೆಲ್ಲ ಉರಿಯುತ್ತೆ. ಮನೆ ಮನೆಯವರು ಯಾರ ಸಹವಾಸನೂ ಬೇಡ ಅಂತ ಎಲ್ಲನೂ ಬಿಟ್ಟು ಬಂದೆ. ಆದರೆ ಅವಳು ಆ ಮನೆಯಲ್ಲಿ ಕಾಟ ಕೊಟ್ಟಿದ್ದು ಸಾಲದು ಅಂತ ಇಲ್ಲಿ ನನ್ನ ಕಣ್ಮುಂದೆ ಒಕ್ಕರ್ಸ್ಕೊಂಡಿದ್ದಾಳೆ ಅಂತಾಳೆ ಬೃಂದ. ವ್ಯಕ್ತಪಡಿಸದೇ ಇರೋ ಸಿಟ್ಟು ಸಿಡಿದೇ ಇದ್ದರೆ ಟುಸ್ ಪಟಾಕಿ ಸಿಡಿದರೆ ಭೂಕಂಪ ಸೃಷ್ಟಿ ಮಾಡೋ ಅಟಂಬಾಂಬ್. ನೀನು ಹೀಗೆ ಅವಳ ಹಿಂದೆ ನಿಂತ್ಕೊಂಡು ಮಾತಾಡಿದರೆ ಏನೂ ಪ್ರಯೋಜನ ಇಲ್ಲ. ನಿನಗೆ ಧೈರ್ಯ ಇದ್ದರೆ ಅವಳನ್ನು ಎದುರಿಸಿ ಮನೆಯಿಂದ ಆಚೆ ಹಾಕು ನೋಡೋಣ ಅಂತಾರೆ ಜೆ ಪಿ. ವಾವ್, ಹಾಗೆ ಹೇಳಿ ಬಾವಾ ಅಂತಾಳೆ ಸಾಕ್ಷಿ.
ಈ ನಿಮ್ಮ ಸೊಸೆ ಕೈ ಕಟ್ಟಿ ಕೂರೋಳಲ್ಲ ಮಾವ, ನೋಡ್ತಾ ಇರಿ. ಯಾವ ಅರ್ಜುನ್ ಅವನ ಕೈಯಾರೆ ಅವಳ ಕೈ ಹಿಡಿದು ಕರ್ಕೊಂಡು ಬಂದನೋ ಅವನು ಅವಳಿಗೆ ಅವಳನ್ನು ಮನೆಯಿಂದ ಆಚೆ ಹಾಕಬೇಕು, ಹಾಗೆ ಮಾಡ್ತೀನಿ ಅಂತಾಳೆ ಬೃಂದ. ಇಷ್ಟು ದಿನ ಮಾವ ಹಾಗೆ ಮಾಡ್ತೀನಿ, ಮಾವ ಹೀಗೆ ಮಾಡ್ತೀನಿ ಅಂತ ಬಾಯಲ್ಲಿ ಮಾತಾಡಿರೋದೇ ಹೆಚ್ಚು, ಯಾವ ಕೆಲಸನೂ ಸರಿಯಾಗಿ ಮಾಡಿಲ್ಲ. ನಿನಗೆ ಇನ್ನೊಂದು ಚಾನ್ಸ್ ಕೊಡ್ತೀನಿ, ಪ್ರೂವ್ ಮಾಡಿ ತೋರಿಸು, ಆಗ ನಿನ್ನ ನಂಬ್ತೀನಿ ಅಂತ ಜೆ ಪಿ ಹೋಗ್ತಾರೆ. ಈಚೆ ಭಾರ್ಗವಿ, ನೀವು ನಿಮ್ಮ ಬಗ್ಗೆ ನಿಜ ಹೇಳಿರಲಿಲ್ಲ ಅನ್ನೋದನ್ನು ಪಕ್ಕಕ್ಕಿಟ್ಟು ಮಾತಾಡ್ತಿದ್ದೀನಿ. ನಮ್ಮಿಬ್ಬರ ಜೀವನದಲ್ಲಿ ನಡೆದ ದೊಡ್ಡ ಘಟನೆ ಅಂದರೆ ಅದು ಸಂಧ್ಯಾ ಸಾವು. ಸಂಧ್ಯಾ ಸತ್ತಾಗ ನೀವು ಎಲ್ಲಿದ್ರಿ ಅಂತಾಳೆ ಭಾರ್ಗವಿ. ಅವಳು ತೀರ್ಕೊಂಡಿದ್ದಾಳೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಭಾರ್ಗವಿ ಅಂತಾನೆ ಅರ್ಜುನ್. ನನ್ನ ಪ್ರಶ್ನೆ ಅದಲ್ಲ, ನೀವು ಎಲ್ಲಿದ್ರಿ ಅಂತಾಳೆ ಭಾರ್ಗವಿ. ನೇರವಾಗಿ ಕೋರ್ಟಿಗೆ ಬಂದು ಸಂಧ್ಯಾಗೋಸ್ಕರ ಕಾಯ್ತಿದ್ದೆ, ಆದರೆ ಅವಳು ಬರಲಿಲ್ಲ. ನನ್ನ ಫ್ರೆಂಡ್ ಫೋನ್, ಸಂಧ್ಯಾ ಫೋನು, ಇಬ್ಬರು ಫೋನು ಸ್ವಿಚ್ ಆಫ್ ಅಂತ ಬರ್ತಿತ್ತು. ಆ ಗಾಬರೀಲಿ ಎಲ್ಲ ಕಡೆ ಹುಡುಕಿದ್ದೀನಿ, ಆದರೆ ಅವಳು ಎಲ್ಲೂ ಸಿಗಲಿಲ್ಲ ಅಂತಾನೆ ಅರ್ಜುನ್. ನೀವೇ ಬಚ್ಚಿಡೋದು, ನೀವೇ ಹುಡ್ಕಾಡೋದು ತುಂಬ ಚೆನ್ನಾಗಿದೆ. ಮದುವೆ ಟೈಮಲ್ಲಿ ಸಂಧ್ಯಾ ಸೇಫ್ ಆಗಿದ್ದಾಳ ಅಂತ ಒಂದು ಸಾವಿರ ಸಲ ಕೇಳಿದ್ದೀನಿ, ಆವಾಗ ನೀವೇನೆಂದ್ರಿ ಅಂತಾಳೆ ಭಾರ್ಗವಿ. ಅವಳಿಗೇನೂ ತೊಂದರೆ ಆಗಲ್ಲ, ಸೇಫ್ ಆಗಿರ್ತಾಳೆ ಅಂತ ಅಂದೆ ಅಂತಾನೆ ಅರ್ಜುನ್. ಸಂಧ್ಯಾ ಸೇಫಾಗಿ ಬಂದ್ಲಾ? ನಿಮ್ಮನ್ನು ನಂಬಿ ಸಂಧ್ಯಾನ ನಿಮ್ಮ ಜೊತೆ ಕಳಿಸ್ಕೊಟ್ಟಿದ್ದಕ್ಕೆ ಅವಳನ್ನು ಹೆಣವಾಗಿ ವಾಪಸ್ ಸಿಗೋ ಹಾಗೆ ಮಾಡಿದ್ರಿ. ಇಷ್ಟಾದ ಮೇಲೂ ನಿಮ್ಮ ಮೇಲೆ ನಾನು ಅನುಮಾನ ಪಡಬಾರ್ದು ಅಲ್ವಾ ಅಂತಾಳೆ ಭಾರ್ಗವಿ. ಅವತ್ತು ಸಂಧ್ಯಾ ನನ್ನ ಫ್ರೆಂಡ್ ಜೊತೆ ಸೇಫ್ ಆಗಿದ್ದಿದ್ದು ನಿಜಾನೇ ಮೇಡಮ್, ಆದರೆ ಸಂಧ್ಯಾನ ಕಿಡ್ನಾಪ್ ಮಾಡಿ ನನ್ನ ಫ್ರೆಂಡ್ಗೂ ಚಿತ್ರಹಿಂಸೆ ಕೊಟ್ಟು ಅವನ ಪ್ರಜ್ಞೆ ತಪ್ಪಿದ ಮೇಲೆ ಸಂಧ್ಯಾನ ಅಲ್ಲಿಗಿಂದ ಕರ್ಕೊಂಡು ಹೋಗಿಬಿಟ್ಟಿದ್ದಾರೆ ಮೇಡಮ್. ಅವ್ರು ಯಾರು ಅಂತ ನಾನು ಹುಡುಕ್ತಿದ್ದೀನಿ ಅಂತಾನೆ ಅರ್ಜುನ್. ಅವತ್ತು ನಾವು ರೌಡಿಗಳ ಹತ್ರ ಹೊಡೆದಾಡ್ತಾ ಇರಬೇಕಾದ್ರೆ ಸಂಧ್ಯಾನ ಅಲ್ಲಿಂದ ಕರ್ಕೊಂಡು ಹೋಗಿ ಅಂತಂದೆ ನಾನು. ಆದರೆ ನೀವು ಸಂಧ್ಯಾನ ನಿಮ್ಮ ಫ್ರೆಂಡ್ ಜೊತೆಗೆ ಯಾಕೆ ಕಳಿಸಿದ್ರಿ? ಅವಳನ್ನು ಅವ್ರ ಹತ್ರ ಕಳಿಸಿ ಮತ್ತೆ ನೀವು ನನ್ನ ಹತ್ರ ಯಾಕೆ ಬಂದ್ರಿ ಅಂತಾಳೆ ಭಾರ್ಗವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.